ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಅದು ಹೇಳ್ತಾರಲ್ಲ, ನಿನ್ನೆ ಹೇಳಿದ್ದು ಪಿಕ್ಚರ್ ಇವತ್ತು ರಿಲೀಸ್ ಆಯ್ತು ಅಂದಂಗಾಯ್ತು. ನಿನ್ನೆ ಅಷ್ಟೇ ಹೇಳಿದ್ದೆ, ಅಂದ್ರೆ ಮಾರ್ಕೆಟ್ ಒಂದೇ ಝೋನಲ್ಲಿ ಇದ್ದು ನಮ್ಮನ್ನು ಲಾಸ್ ಮಾಡಿದ ನಂತರ ಒಂದೇ ಸಲ ಮೂವ್ಮೆಂಟ್ ಕೊಡೋ ದಿವಸ ನಾವು ದುಡ್ಡು ಕ್ಯಾಪಿಟಲ್ ಇಲ್ಲ ಅಂತ ಹೇಳ್ತೀವಿ ಅಂತ. ಅದೇ ತರ ಇವತ್ತಾಗಿತ್ತು. ಇವತ್ತು ಬೆಳಿಗ್ಗೆನೆ ಒಳ್ಳೆ ಮೊಮೆಂಟಮ್ ಕೊಟ್ಟಿದೆ ಮಾರ್ಕೆಟ್, ಕರೆಕ್ಟ್ ಅಲ್ವಾ? ಮಾರ್ಕೆಟ್ ಒಳ್ಳೆ ಮೊಮೆಂಟಮ್ ಕೊಡ್ತು, ಆದ್ರೆ ಏನಾಯ್ತು, ಬೆಳಿಗ್ಗೆ ಟ್ರೇಡ್ ತಗೊಳಕ್ಕೆ ಆಗ್ಲಿಲ್ಲ. ನಂತರ ತಿರ್ಗಾ ಯಾವ ಕಡೆ ಹೋಗುತ್ತೆ ಅಂತ ಗೊತ್ತಿಲ್ಲದೆ confuse. So totally stuck ಆಗಿ ಮಾರ್ಕೆಟ್ ರನ್ ಆಗ್ತಿರ್ಬೇಕಾದ್ರೆ ನ್ಯಾಚುರಲ್ ಆಗಿ ನಮ್ಮ ರಿಟೇಲರ್ಸ್ಗಳ ಮೈಂಡ್ ಸೆಟ್ ಏನಂತ ಹೇಳಿದ್ರೆ, ಇದು ಚಂದ ಜಬರ್ದಸ್ತಲ್ಲಿ ಗ್ರೀನ್ ಗ್ರೀನ್ ಆಗಿ ಹೋಗ್ತಾ ಇದ್ದು ರೆಡ್ ಆದ್ರೆ ಸಾಕು ಸರ್, ಅವ್ರ ತಲೆಯೊಳಗೆ ಇನ್ ಮಾರ್ಕೆಟ್ ಬೀಳುತ್ತೆ, ಓಕೆನಾ? ಅದು ಅಲ್ಲದೆ ನಿನ್ನೆದೊಂದು ಲೈನ್ ಹತ್ರನೇ ಅವ್ರು ಮಾಡ್ತಾರೆ, ಬೇಕಂತಾನೆ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ನಮಗೆ ಅಲ್ಲಿ ಬೀಳುತ್ತೆ ಅಂತ ನೀವು ನೋಡ್ಬೋದು. ಆ ಲೈನ್ ನೋಡಿ, ಆ ಲೈನ್ ಹತ್ರನೇ ಮಾಡ್ತಾರೆ, ಎಕ್ಸಾಕ್ಟ್ಲಿ ಅಲ್ಲಿಂದ ಫಾಲ್ ಆಗುತ್ತೆ. ಅಷ್ಟಾದ್ರೆ ಸಾಕು, ನಾವೇನ್ ಮಾಡ್ತೀವಿ, ಇಲ್ಲಿ ಫಾಲ್ ಆಯ್ತು ಅಂತ ಹೇಳ್ಕೊಂಡು ನಾವು ಪುಟ್ ಸೈಡಿಗೆ ಕುತ್ಕೊಳ್ಳೋಕೆ ಹೋಗ್ತೀವಿ, ತಿರ್ಗಾ ಲಾಸ್ ಆಗುತ್ತೆ, ಕರೆಕ್ಟಾ? ಲಾಸ್ ಆಗ್ತಿದ್ದಂಗೆ ನಾವೇನ್ ಮಾಡ್ತೀವಿ, ತಿರ್ಗಾ ಸಿ ಅಂತ ತಗೊಳ್ಳೋಣ ಅಂತ ಹೋಗ್ತೀವಿ. ಈ ಮೂರೇ ಮೂರು ಕ್ಯಾಂಡಲ್ ಸಾಕು ಸರ್ ನಮ್ಮನ್ನು ತಿರ್ಗಾ ಟ್ರ್ಯಾಪ್ ಮಾಡೋಕ್ಕೆ. ಅಷ್ಟಾದ್ಮೇಲಿಂದ ಯಾಕೋ ಮೂಮೆಂಟ್ ಇಲ್ಲ, ಬೆಳಿಗ್ಗೆ ಆಲ್ರೆಡಿ ಎಲ್ಲ ಮೂಮೆಂಟಮ್ ಕೊಟ್ಟಿದ್ದಾನೆ, ಪಿ ಹೋಗ್ತಾ ಇಲ್ಲ, ಇಲ್ಲೇ ಸೈಡ್ ವೇಸ್ ಆಗ್ಬೋದು, ನಿನ್ನೆ ಆದಂಗೆ ಇಲ್ಲೂ ಸೈಡ್ ವೇಸ್ ಆಗ್ಬೋದು ಅಂತ ನಾವು ಬಿಡ್ತೀವಿ. ಬಿಟ್ಟು ಗಳಿಗೆ ಲೋಡ್ ಬಿಟ್ಟಿರ್ತಾನೆ. ಹೋದ ನಂತರ ನಾವು ತಿರ್ಗಾ ಛೇ ನಾನು ಸೀನಲ್ಲೇ ಕೂತ್ಕೊಬೇಕಿತ್ತು ಅಂತ ಹೇಳಿ ತಿರ್ಗಾ ಈ ಹೈ ಹತ್ರನೇ ನಾವು ಬೈ ಮಾಡ್ತೀವಿ ಸರ್. ಇದು ನೀವಂತಲ್ಲ ಸರ್, ನಾನು ಇದನ್ನ ಕಮ್ಮಿ ಕಮ್ಮಿ ಒಂದು 5 ವರ್ಷದಲ್ಲಿ ಒಂದು ಕಮ್ಮಿ ಕಮ್ಮಿ ಒಂದು ವರ್ಷ ಅಂದ್ರೆ 200 ಟ್ರೇಡಿಂಗ್ ಮಾಡಿದ್ದೀನಿ. 5 ವರ್ಷಕ್ಕೆ 1000 ಟ್ರೇಡ್ ಆಗುತ್ತಲ್ವಾ, 1000 ಟ್ರೇಡಲ್ಲಿ ಒಂದು 200 ದಿವಸ ಇದೇ ತಪ್ಪನ್ನ ಮಾಡಿದ್ದೀನಿ. ಯಾಕೆ ಅಂದ್ರೆ ನಮ್ಮ ಮೈಂಡಲ್ಲಿ ಹೋಗೋದೇ ಅದೇ, ಮೇಲೋಗ್ತಿದೆ ಅಂದ್ರೆ ಮಾರ್ಕೆಟು ಕೆಳಗೆ ಬರುತ್ತೆ ಅಂತ. ಇಲ್ಲಿ ಕೆಳಗೆ ಬರೋಕ್ಕೆ ಶುರು ಆಯ್ತು, ಎಷ್ಟು ಟ್ರ್ಯಾಪ್ ಮಾಡ್ತಾರೆ ನೋಡಿ, ಜಸ್ಟ್ ಕೆಳಗೆ ಬರೋಕ್ಕೆ ಶುರು ಆಯ್ತು. ಕೆಳಗೆ ಬರೋಕ್ಕೆ ಶುರು ಆಗ್ತಿದ್ದಂಗೆ ನಾವು ತಗೊಳ್ತೀವಿ, 2 ಕ್ಯಾಂಡಲ್ ಹೋಲ್ಡ್ ಮಾಡಿ ಸ್ಟಾಪ್ ಲಾಸ್ ಮಾಡ್ತಾರೆ. ಇದು ಯಾಕೋ ಇವತ್ತು ಮಾರ್ಕೆಟ್ ಸರಿ ಇಲ್ಲ ಅನ್ನೋದ್ರೊಳಗೆ ಒಂದು ಮೂಮೆಂಟ್, ಆ ಒಂದು ಮೂಮೆಂಟ್ ಮಿಸ್ ಮಾಡಿದ್ರೆ ಮತ್ತೆ ತಿರ್ಗಾ ಮೂಮೆಂಟಮ್ ಇಲ್ಲ. ಸೊ ಈ ರೀತಿ ಅವರು ರಿಟೇಲರ್ಸ್ ಅನ್ನ ಟ್ರ್ಯಾಪ್ ಮಾಡಿ ಟ್ರ್ಯಾಪ್ ಮಾಡಿ ಮಾಡ್ತಾರೆ ಅಂತ. ಆದ್ರೆ ನಾನು ಅದನ್ನ ಟ್ರ್ಯಾಪಿಂಗ್ ಅಂತ ಹೇಳಲ್ಲ, ಅವರು ಅವರ ಕೆಲಸ ಮಾಡ್ತಾ ಇರ್ತಾರೆ, ನಾವು ಹೋಗಿ ಸಿಕ್ಕಾಕೊಳ್ಳೋದು. ಈಗ ಅವನಿಗೆ ಇಲ್ಲಿ ಸೆಲ್ ಮಾಡ್ಬೇಕಂದ್ರೆ ಸರ್ ಯಾರಾದ್ರೂ ಒಬ್ರು ಬೈ ಮಾಡೋರು ಬೇಕು. ಸೊ ಅವ್ನು ಸೆಲ್ ಮಾಡಕ್ ರೆಡಿ ಇರ್ತಾನೆ, ಬೈ ಮಾಡೋ ಬಕ್ರಗಳಿಲ್ಲ. ಸೊ ನಾವು ಬಕ್ರಗಳು ಬರ್ತೀವಿ, ಬಂದಿದ್ದಂಗೆನೆ ಅವನೇನ್ ಮಾಡ್ತಾನೆ, ಸೆಲ್ ಮಾಡ್ತಾನೆ. ಇದೇ ಜಾಗದಲ್ಲಿ ಅವನಿಗೀಗ ಸೆಲ್ ಮಾಡ್ಬೇಕು, ಯಾವ್ದನ್ನ, ಕಾಲನ್ನ. ಸೊ ಕಾಲನ್ ಸೆಲ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಮಾರ್ಕೆಟ್ ಪಾಸಿಟಿವೇ ತೋರಿಸ್ಬೇಕು, ಗ್ರೀನ್ ಆಗಿ, ಕರೆಕ್ಟಾ? ಗ್ರೀನ್ ಆಗಿ ತೋರಿಸ್ತಿದ್ದಂಗೆ ಏನಾಗುತ್ತೆ, ನಾವೆಲ್ಲರೂ ಬೈ ಮಾಡಕ್ ಹೋಗ್ತೀವಿ, ಆಟೋಮೆಟಿಕ್ ಆಗಿ ಮಾರ್ಕೆಟ್ ಅಲ್ಲಿಂದ ಅವ್ನು ಸೆಲ್ ಮಾಡ್ಕೊಂಡು ಇಳಿತಾನೆ. ಹೌದಾ ಅಲ್ವಾ ಅಂತ ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ಇದುವರೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ವಾ ಗೊತ್ತಿಲ್ಲ. ಈಗ ಸಿ ಚಾರ್ಟ್ ತೆಗೊಳ್ಳಿ.
ಆಯ್ತಾ? ಸಿ ಚಾರ್ಟ್ ತಗೊಳ್ಳಿ. ಈಗ ನಮ್ಮ ಝೋನ್ ಇದೆ, ನಮ್ಮ ಲೈನ್ಸ್ಗಳಿವೆ, ಅದು ವರ್ಕ್ ಆಗುತ್ತೆ, ಅದು ಬಿಡಿ, ಸೆಕೆಂಡ್ರಿ. ಈಗ ಇದು ನೋಡಿ ಸರ್, 11.75 ಕ್ಯಾಂಡಲ್ ಆಯ್ತಾ? ಈ ಕ್ಯಾಂಡಲಿನ ಹೈ ಮಾರ್ಕ್ ಮಾಡಿಟ್ಟಿದೆ, ಓಕೆನಾ? ಈ 387 ಎಲ್ಲ ಮೂರು ಕ್ಯಾಂಡಲ್ ಅದ್ರೊಳಗೆ ಇದೆ. ಇಲ್ಲಿ ಮೂರು ಕ್ಯಾಂಡಲ್ ಎಷ್ಟು ಗ್ರೀನ್ ಆಗಿದೆ, ಒಂದು 12 ಗಂಟೆ, 12:15, 12:30, ಮೂರು ಗ್ರೀನ್. ಸಿನಲ್ಲಿ ಏನಾಗಿದೆ, ಒಂದು ರೆಡ್, ಇನ್ನೊಂದು ಡೋಜಿ, ಇನ್ನೊಂದು ಹೋಗಿ ವಾಪಸ್ ಬಂದಿರೋದು, ಕರೆಕ್ಟಾ? ಇದು ಮೂರು ಟ್ರ್ಯಾಪ್. ಈ ಮೂರು ಟ್ರ್ಯಾಪ್ ಮಾಡಿ ಅವನು ಮೇಲೆ ಇರೋದೆಲ್ಲದನ್ನು ಸೆಲ್ ಮಾಡಿದ್ದಾನೆ. ಯಾವತ್ತು sell at the high. So ಅವನು 400 ರೂಪಾಯಿಯಿಂದ ಈ ರೇಟ್ವರೆಗೆ ಸೆಲ್ ಮಾಡ್ದ. ಸೆಲ್ ಮಾಡಿ ಅವನಿಗೇನು ಸಿಗಬೇಕು? 100 ಪಾಯಿಂಟ್ ಸಿಗಬೇಕು. ಜಸ್ಟ್ 100 ಪಾಯಿಂಟ್. ಇದ್ರದ್ದು ಕ್ಲೋಸಿಂಗ್ ಎಷ್ಟಿದೆ? 371. ಲೋ ಎಷ್ಟಿದೆ ನೋಡಿ, 298. ಅವ್ನು 100 ಪಾಯಿಂಟ್ ಸಿಕ್ತಾ? 370ರಿಂದ 300ಕ್ಕೆ ಅವನ್ ಒಳ್ಳೆ ರೀತಿ ಇನ್ಕಮ್ ಸಿಕ್ತು. ಅದು ಇಲ್ಲಿಂದನೇ ಸೆಲ್ ಮಾಡಿದಲ್ವಾ, ಅವನ್ 100 ಪಾಯಿಂಟ್ ಸಿಕ್ತು. ಮತ್ತೆ ಅವನ ಹತ್ರ ಬರಕ್ ಬಿಟ್ಟಿದಾನ? ಬಿಡ್ಲಿಲ್ಲ, ಕರೆಕ್ಟಾ? ಅದೇ ಟೈಮಲ್ಲಿ ಪುಟ್ಟು ಹೋಗ್ದಿರಂಗೆ ಪುಟ್ಟನ್ನು ತಡೆದಿಟ್ಟಿದ್ದಾನೆ ನೋಡಿ. ಪುಟ್ಟು ನೋಡಿ ಇಲ್ಲಿ 12 ಗಂಟೆ ಕ್ಯಾಂಡಲ್ ಇಂದ ನೋಡಿ ಮೇಲೆ ಹೋಗಕ್ಕೆ ಬಿಡ್ಲಿಲ್ಲ. ಈಗ ನಾವೇನ್ ತಿಳ್ಕೊಳ್ತೀವಿ, 11.45 ಹಾಕಿ ನೋಡಿ, ಹೋಗಕ್ಕೆ ಬಿಡ್ತಾ ಇಲ್ಲ, ಹೌದಾ? ಹೋಗಿದ್ದನ್ನು ವಾಪಸ್ ತಂದ. ನಾವೇನು ಝೋನ್ ಹಾಕಿದ್ವಿ, ಆ ಝೋನಿಗೆ ಬಂತು, ಕ್ಲಿಯರ್. ಅದು ಹೋಗಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ಅವನಿಗೆ ಅದು ಹೋಗ್ಬಾರ್ದು, ಇದು ಹೋಗ್ಬಾರ್ದು, ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಕರೆಕ್ಟ್ ಅಲ್ವಾ? ಅದೇ ರೀತಿ ಮಾಡೋದು. ಆದ್ರೆ ನಾವು ಟ್ರ್ಯಾಪ್ ಆಗ್ತೀವಿ. ಸೊ ಈ ಟ್ರ್ಯಾಪಿಂಗ್ ಆಗೋದ್ರಲ್ಲಿ ನಾವು ಏಕೆ ಅಂತ ಹೇಳಿದ್ರೆ ನಮಗೆ ಡೈರೆಕ್ಷನ್ ಗೊತ್ತಿಲ್ಲ, ನಮಗೆ ಮಾರ್ಕೆಟಿನ ಡೈರೆಕ್ಷನ್ನೇ ಗೊತ್ತಿಲ್ಲ, ನಾವು ಅದಕ್ಕೆ ಟ್ರ್ಯಾಪ್ ಆಗ್ತೀವಿ, ಆಯ್ತಾ? ಡೈರೆಕ್ಷನ್ ಬಂದ್ರು ಟಾರ್ಗೆಟ್ ಅಲ್ಲಿ ಎಕ್ಸಿಟ್ ಆಗೋಕ್ಕೆ ಮನ್ಸಾಗಲ್ಲ. ಏನ್ ಮಾಡ್ತೀವಿ, ಅಚಾನಕ್ ಒಂದು 10 ಪಾಯಿಂಟ್ ಬರ್ತಿದ್ದಂಗೆ ಎಕ್ಸಿಟ್ ಆಗ್ಬಿಡ್ತೀವಿ. ಎಕ್ಸಿಟ್ ಆದ್ಮೇಲಿಂದ ತಿರ್ಗಾ ಹೋಗುತ್ತೆ, ತಿರ್ಗಾ ತಗೊಳ್ತೀವಿ, ತಿರ್ಗಾ ಹೋಗುತ್ತೆ, ತಿರ್ಗಾ ತಗೊಳ್ತೀವಿ, ಕೊನೆಗೆ ಎಂಡ್ ನೋಡಿದ್ರೆ ಮೈನಸ್ ಅಲ್ಲಿ ಇರ್ತೀವಿ. ಎಷ್ಟು ಜನ ಇವತ್ತು ನೆಗೆಟಿವ್ ಇಲ್ಲ ಮೆಸೇಜ್ ಮಾಡಿ? Rally ಬಂದಿದೆ, ಒಳ್ಳೆ ರೀತಿ Rally ಬಂದಿದೆ. ಅದು ಎಷ್ಟು ಜನ ಮಾಡಿದೀವಿ, ಎಷ್ಟು ಜನ ಪ್ರಾಫಿಟಬಲ್ ಆಗಿದ್ದೀವಿ? ಅದೇ ಪ್ರಾಬ್ಲಮ್ ಆಗೋದು. Rally ಬಂದರೂ ನಾವು ಮಾಡಲ್ಲ. ಯಾಕೆಂದ್ರೆ ನೋಡಿ, ಬೆಳಿಗ್ಗೆನೆ ಒಂದು ನಮ್ಮ ಝೋನಿಂದ ಹೊರಟಿದ್ದು ಸೀದಾ ಬಂದ, ರೀಟೆಸ್ಟ್ ಮಾಡ್ದ, ಇಲ್ಲಿಂದ ಹೊರಟ. ನಾವು ಅದನ್ನು ಟ್ರೇಡ್ ತಗೊಂಡಿದ್ವಿ, ನಾವು ಮಾಡಿದ್ವಿ, ಅದು ಬೇರೆ. ಈಗ ನಿಮ್ಗೆ ಇಲ್ಲಿ ತೋರ್ಸಕ್ಕೆ ನೋಡಿ, ನಾವು ಇಲ್ಲಿ ಎಂಟ್ರಿ ಮಾಡಿದ್ದು ನಿಮ್ಗೆ ನೋಡ್ಬೋದು ನೋಡಿ ಕ್ಲಿಯರ್ ಆಗಿ. ನಾವು 175 ವರೆಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದು ಬರಲಿಲ್ಲ. ರಿವರ್ಸ್ ಆದಾಗ ತಗೊಂಡಿದ್ದೀವಿ, ಸರಿಯಾ? ರಿವರ್ಸ್ ಆದಾಗ ತಗೊಂಡಿದ್ರಲ್ಲಿ ನಮಗೆ 200, ಇವ್ರು ಬೇರೆ ಸ್ಟ್ರೈಕ್ ಪ್ರೈಸ್ ಮಾಡಿದ್ದಾರೆ. ಸೊ ಮಾಡಿ ಸ್ಟ್ರೈಕ್ ಪ್ರೈಸ್ ಇರೋರ್ದೇ ನೋಡ್ತೀನಿ.
ಇಲ್ಲಿದ್ದಾರೆ, ಹಾಕಿಲ್ಲ. ಸೊ ಕೆಲವು ಫೋಟೋಸ್ಗಳನ್ನು ಹಾಕ್ಲಿಕ್ಕೆ ಹೋಗಿಲ್ಲ. ಬೆಳಿಗ್ಗೆ ನೋಡಿ ಸುಮಾರು ಜನ ಫೋಟೋ ಬಂದಿದೆ ಪ್ರಾಫಿಟಬಲ್ ಆಗಿರುವಂಥದ್ದು, ಬಟ್ ನಾವು ಹಾಕಕ್ಕೆ ಹೋಗ್ಲಿಲ್ಲ. ಓಕೆನಾ? ಯಾಕೆಂದ್ರೆ ಹೊಟ್ಟೆ ಉರಿಯುತ್ತೆ ಕೆಲವರಿಗೆಲ್ಲ, ಯಾಕೆ ಸುಮ್ಮನೆ ಪ್ರಾಬ್ಲಮ್ ಮಾಡಿಸೋದು ಬೇಡ ಅಂತ. ನೋಡಿ ಇದ್ರಲ್ಲಿ ನೋಡಿ 11,000 ರೂಪಾಯಿವರೆಗೆ ಪ್ರಾಫಿಟ್ ಆಗಿದೆ. ಬೆಳಿಗ್ಗೆನೆ ಅದು ಒಳ್ಳೆ ಜಂಕ್ಷನ್ ಅಲ್ಲಿ ಸಿಕ್ಕಿದೆ. ಯಾಕೆಂದ್ರೆ ನಮಗೆ ಬ್ರೇಕ್ಔಟ್ ಅಲ್ಲಿ ತಗೊಂಡಿದ್ವಿ, 265 ಅಲ್ಲಿ ನಾವು ಎಂಟ್ರಿ ಆಗಿದ್ವಿ. ಓಕೆನಾ? ಸೊ 265 ಎಂಟ್ರಿ ಆಗಿದ್ದು ಅದು ಒಳ್ಳೆ ರೀತಿಯ ಟ್ರೇಡು ಬೆಳಿಗ್ಗೆ ಬಂದಿದೆ. Okay fine. So ಇಲ್ಲಿದೆ, ಎಸ್ ನೋಡಿ 269 ಇಂದ 282 ಇವರು ಬೇಗ ಬಿಟ್ಟಿದ್ದಾರೆ, ಆಯ್ತಾ? <laughs> ಇಲ್ಲಿ ಎಸ್ ನೋಡಿ 262 ಇಂದ 282, ಇಲ್ಲೂ ಅಷ್ಟೇ 20 ಪಾಯಿಂಟ್. ಅಂದ್ರೆ ಎಂಟ್ರಿ ನಮ್ದು 262. ನಾನು ಹೇಳಕ್ ಹೊರಟಿದ್ದು ನಮ್ಮ ಎಂಟ್ರಿ 262. ಓಕೆನಾ? ಈ 262 ಇಂದ ತಗೊಂಡವ್ರು ನಾವು ಇಲ್ಲಿಂದ ಎಲ್ಲ 280ಗೆಲ್ಲ ಬಿಟ್ಟಿದ್ದಾರೆ, ಬಟ್ ಅದು 300 ವರೆಗೆ ಬಂತು, ಆಮೇಲೆ ಸ್ಪೀಡ್ ಆಗೋಯ್ತು. ಓಕೆನಾ? ಅಂದ್ರೆ ಟ್ರೇಡ್ ಅಲ್ಲಿ ನಾವು ಫುಲ್ Rally ಹಿಡಿತೀವಿ ಅದೆಲ್ಲ ಹೇಳಿ ಯಾರಾದ್ರೂ ಈಗ 100 ಪಾಯಿಂಟ್ ಹಿಡಿದ್ವಿ, 200 ಪಾಯಿಂಟ್ ಹಿಡಿದ್ವಿ, ಅದು ಫುಲ್ Rally ಕ್ಯಾಪ್ಚರ್ ಮಾಡಿದ್ವಿ ಅಂದ್ರೆ ಸುಳ್ಳು, ಆಯ್ತಾ? ನಾವು ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಇನ್ನೊಂದು ನನಗೆ ಇವತ್ತು ಖುಷಿಯಾಗಿದ್ದ ವಿಚಾರ ಏನಂತ ಹೇಳಿದ್ರೆ, ಜನರಲ್ ಗ್ರೂಪ್ ಅಲ್ಲಿ ನೋಡಿ ಒಬ್ರು ಎಷ್ಟು ಕ್ಲಿಯರ್ ಆಗಿ 1 ಅವರ್ ಝೋನ್ ಅನ್ನ ಕರೆಕ್ಟ್ ಆಗಿ ವರ್ಕ್ ಮಾಡ್ತಿದೆ ಅಂತ ಅಬ್ಸರ್ವ್ ಮಾಡಿದ್ದಾರೆ. ನಮಗೆ ಬೇಕಾಗಿರೋದು ಅಬ್ಸರ್ವೇಷನ್. ಅಟ್ಲೀಸ್ಟ್ ಅಬ್ಸರ್ವ್ ಮಾಡಿದಾರಲ್ಲ, ಅದು ಖುಷಿ ಆಗೋದು. ಅಬ್ಸರ್ವ್ ಮಾಡಿ ಟ್ರೇಡ್ ಮಾಡ್ತಾ ಇದ್ದಾರೆ, ಆಯ್ತಾ? ಇನ್ನೊಂದು 2-3 ಜನ ಸ್ಕ್ರೀನ್ ಶಾಟ್ ಕಳಿಸಿದ್ದಾರೆ 1 ಅವರ್ ಝೋನು ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಿದೆ ಅಂತ. ಅದನ್ನು ನೋಡೋಣ ಬೇಕಿದ್ರೆ. ನೋಡಿ ಏನಾಗಿದೆ ಸರ್, ಬ್ಲ್ಯಾಕ್ ಲೈನ್ ಅನ್ನ ರೀಟೆಸ್ಟ್ ಮಾಡಿ ಹೊರಟಂತಹ ಮಾರ್ಕೆಟ್ ಎಷ್ಟು ಕ್ಲಿಯರ್ ಆಗಿ ಹೋಗಿ ನಿಂತಿದೆ ನೋಡಿ ಅದೇ ಲೈನಲ್ಲಿ. ಅದ್ಯಾಕೆ ಅಲ್ಲೇ ರೀಟೆಸ್ಟ್ ಮಾಡಬೇಕಿತ್ತು, ಅಲ್ಲೇ ಯಾಕೆ ರೆಸಿಸ್ಟೆನ್ಸ್ ತಗೊಬೇಕಿತ್ತು ಅಲ್ವಾ? ಸೊ ನೀವು ಅರ್ಥ ಮಾಡ್ಕೊಬೇಕು, ರೂಲ್ಸ್ ಅಲ್ಲಿ ಕೂತು ಮಾಡಿದ್ರೆ ಒಳ್ಳೆ ರೀತಿಯ ಇನ್ಕಮ್ ಆಗುತ್ತೆ. ನಾವು ರೂಲ್ಸ್ ಬಿಟ್ಟು ನಾವು ಒಟ್ರಾಸಿ ಟ್ರೇಡ್ ಮಾಡಿ ಲಾಸ್ ಮಾಡ್ಕೊಂಡು ಕೊನೆಗೆ ಮಾರ್ಕೆಟ್ ಸರಿ ಇಲ್ಲ ಅಂತ ಹೇಳ್ತೀವಿ. ಮಾರ್ಕೆಟ್ ಸರಿಯೇ ಇದೆ, ನಾವು ಸರಿ ಇದೀವ ಅಂತ ನೋಡ್ಕೊಬೇಕು. ನಾವು ಸರಿ ಇದ್ರೆ ಮಾರ್ಕೆಟ್ ಸರಿ ಇರುತ್ತೆ, ನಾವು ಸರಿ ಇಲ್ಲ ಅಂದ್ರೆ ಮಾರ್ಕೆಟ್ ಸರಿ ಇಲ್ಲ ಅಷ್ಟೇ. ಸೊ ನಾವು ಸರಿ ಆಗ್ಬೇಕು, ಸರಿಯಾಗಿ ಮಾಡಿದ್ರೆ ಟ್ರೇಡು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.